Alternate ಅಂದರೆ allopathy.
ಹಾಂ.
ಆ್ಯಕ್ಚುಲಿ ಭಾರತದಲ್ಲಿ ಭಾರತೀಯ ವೈದ್ಯ ಪದ್ಧತಿಯನ್ನು alternate medicine ಅಂತ ಹೇಳೋದನ್ನು ನಾನು ಒಪ್ಕೊಳ್ಳೋದಿಲ್ಲ, ಓಕೆನಾ?
ಹ್ಮ್.
ನಮ್ಮ ದೇಶದಲ್ಲಿ ಆಯುರ್ವೇದವೇ ತುಂಬ ಮುಖ್ಯವಾದ ಔಷಧೀಯ ಪದ್ಧತಿ. ಬೇರೆ medicine ಎಲ್ಲ alternate medicine ಆಗಬೇಕಾಗಿತ್ತು.
ನೀವು ಈಗ ಇಷ್ಟೆಲ್ಲ ಅದರ ಇತಿಹಾಸ ಹೇಳಿದ ಮೇಲೂ ಆಯುರ್ವೇದವನ್ನು ನಾವು ಸೆಕೆಂಡರಿ ಅಥವಾ ಆಲ್ಟರ್ನೇಟಿವ್ medicine ಅಂತ ಹೇಳಿಬಿಟ್ರೆ ನಮ್ಮದು ಮೂರ್ಖತನ ಆಗುತ್ತೆ.
ಅನ್ಫಾರ್ಚುನೇಟ್ಲಿ ಅಂತಾನೆ ಹೇಳ್ತಾರೆ. ಖಂಡಿತ ನೀವಿವಾಗ ಗೌರ್ಮೆಂಟಲ್ಲಿ ಹೋದರೆ ಆಲ್ಟರ್ನೇಟಿವ್ ಸಿಸ್ಟಮ್ ಆಫ್ medicine ಅಂದರೆ ಅವ್ರು ಆಯುಷ್ ತೋರಿಸ್ತಾರೆ. ayurveda, ಹೋಮಿಯೋಪತಿ, ಯುನಾನಿ, ಸಿದ್ಧ ಇದೆಲ್ಲದೂ ನಮಗೆ ಆಲ್ಟರ್ನೇಟಿವ್ medicine ಅಂತ ತೋರಿಸ್ತಾರೆ ಅಲ್ಲ.
ಮೈ ಗಾಡ್.
It is very unfortunate. ಯಾಕಂದರೆ ನೀವು ಆಂಟಿ ತುಂಬ ಚೆನ್ನಾಗಿದ್ದಾರೆ ಅಂದ್ಬಿಟ್ಟು ನಾವು ಅವ್ರನ್ನ ಅಮ್ಮ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಸಾವಿರಾರು ವರ್ಷದ ಇತಿಹಾಸ ಇರೋದು ನಮ್ಮದು ayurveda ಔಷಧಿ ಪದ್ಧತಿ.
ayurveda.
ಮತ್ತು ಇವಾಗ ನಿಮಗೆ ಪ್ಲಾಸ್ಟಿಕ್ ಸರ್ಜರಿಯಿಂದ ಹಿಡ್ಕೊಂಡು, ಯಾಕಂದರೆ ನೇಸಲ್ ರೀಸ್ಟ್ರನ್ ಕನ್ಸ್ಟ್ರಕ್ಷನ್ ಮಾಡಿದ್ದು ಸುಶ್ರುತಾಚಾರ್ಯರು.
ಹ್ಮ್.
ಸುಶ್ರುತಾಚಾರ್ಯರು ಮಾಡಿದ್ದು ಇದೇ ನೇಸಲ್ ರೀಕನ್ಸ್ಟ್ರಕ್ಷನ್ ರೆಫರೆನ್ಸ್ ಆಗಿ ಇಟ್ಕೊಂಡು ಪ್ಲಾಸ್ಟಿಕ್ ಸರ್ಜರಿ ಅನ್ನೋದು ಒಂದು ಬ್ರ್ಯಾಂಚ್ ಡೆವಲಪ್ ಆಗಿದ್ದು. ಇದ್ರದ್ದು ಎಲ್ಲ references A to Z Sushruta ಸಂಹಿತಲ್ಲಿ ಇದೆ, ಎ ಟು ಝೆಡ್.
ಓಕೆ.
ಆಯುರ್ವೇದದವರಿಗೆ ಇವಾಗ ಎಮರ್ಜೆನ್ಸಿ ಟೈಮಲ್ಲೆಲ್ಲ ನಾವೇನು ಮಾಡೋಕ್ಕಾಗಲ್ಲ, ಎಮರ್ಜೆನ್ಸಿ ಬಂದಾಗ ನಾವು ಆಯುರ್ವೇದಿಕ್ ಏನೂ ಮಾಡೋದಕ್ಕೆ ಬರೋದೇ ಇಲ್ಲ. ಹೌದು, ಇವಾಗ ನಿಮಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ನಾವು ಆಯುರ್ವೇದದಲ್ಲಿ ಏನೂ ಮಾಡೋಕ್ಕಾಗಲ್ಲ. ಆದರೆ ನೀವು ayurveda ಜೀವನ ಶೈಲಿಯನ್ನು ಸರಿಯಾಗಿ ಪಾಲನೆ ಮಾಡೋದ್ರಿಂದ ನಿಮಗೆ ಆ ಹಾರ್ಟ್ ಅಟ್ಯಾಕ್ ಬರದೇ ಇರೋ ಥರ ನೀವು ನೋಡ್ಕೋಬಹುದು, which is better.
Hmm.